ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಗೌರಿ ಮತ್ತು ಗಣೇಶ ಹಬ್ಬ ಶುಕ್ರವಾರ ಶನಿವಾರ ಇರೋದ್ರಿಂದ ಗೌರಿ ಪೂಜೆ ಹೇಗೆ ಮಾಡಬೇಕಂತ ತಿಳಿಸ್ಕೊಡ್ತೀನಿ. ಈ ಪೂಜೆ ಮಾಡೋದ್ರಿಂದ ಕಂಕಣ ಭಾಗ್ಯ ಯಾರಿಗಿಲ್ಲ ಅವರಿಗೆಲ್ಲ ಕಂಕಣ ಭಾಗ್ಯ ಪ್ರಾಪ್ತಿಯಾಗತ್ತೆ ಮತ್ತು ಐಶ್ವರ್ಯ, ಧನ, ಸಂಪತ್ತು, ಶಾಂತಿ ಲಭಿಸುತ್ತೆ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಬನ್ನಿ ಹೇಗೆ ಪೂಜೆ ಮಾಡೋದು ಅಂತ ತಿಳ್ಕೊಳ್ಳೋಣ. ಮೊದಲಿಗೆ ಟೈಮಿಂಗ್ಸ್ ಹೇಳ್ತೀನಿ. ಶುಕ್ರವಾರ ಬೆಳಗ್ಗೆ ಆರು ಎರಡರಿಂದ ಎಂಟೂವರೆ ಒಳಗಡೆ ನೀವು ಪೂಜೆನ ಮಾಡಬೇಕಾಗತ್ತೆ, ಅಥವಾ ಒಂಬತ್ತು ಹದಿನೈದರಿಂದ ಹತ್ತೂವರೆ, ಎರಡೂ ತುಂಬ ಶುಭ ಸಮಯ ಫ್ರೆಂಡ್ಸ್. ಈ ಟೈಮಲ್ಲಿ ನೀವು ಗೌರಿನ ಏನೇ ಕೇಳ್ಕೊಂಡ್ರೂ ಅದು ಖಂಡಿತ ನೆರವೇರೇ ನೆರವೇರುತ್ತೆ. ಫಸ್ಟು ಕಳಶ ಪ್ರತಿಷ್ಠಾಪನೆ ಹೇಗೆ ಮಾಡಬೇಕಂತ ತಿಳ್ಕೊಳ್ಳೋಣ. ಕಳಶ ಪ್ರತಿಷ್ಠಾಪನೆ ಮಾಡಬೇಕಂದ್ರೆ ಅದಕ್ಕೆ ಫಸ್ಟು ಬಾಳೆ ಎಲೆ ಬಾಳೆ ಎಲೆ ತೊಗೊಳ್ಳಿ. ಬಾಳೆ ಎಲೆ ಮೇಲೆ ಸ್ವಲ್ಪ ಅಕ್ಕಿ ಹಾಕಿ, ಅದಕ್ಕೆ ಬೆಳ್ಳಿ ಚೊಂಬು ಅಥವಾ ತಾಮ್ರ ಆಗಿರ್ಬೋದು, ಹಿತ್ತಾಳೆ ಆಗಿರ್ಬೋದು, ಚೆಂಬನ್ನ ಇಟ್ಕೊಳ್ಳಿ. ಅದಕ್ಕೆ ನೀರು ಹಾಕಿ ಮತ್ತು ಮುಖ್ಯವಾಗಿ ಆ ಚೆಂಬು ಒಳಗಡೆ ಒಂದು ರೂಪಾಯಿ ಕಾಯಿನ್ ಹಾಕ್ಕೊಳ್ಳಿ. ಐದು ವೀಳ್ಯದೆಲೆ ಹಾಕಿ ತೆಂಗಿನಕಾಯಿ ಇಟ್ಟು ಆ ಚೆಂಬು ಮತ್ತು ತೆಂಗಿನಕಾಯಿಗೆ ಅರಿಶಿನ, ಕುಂಕುಮ, ಹೂವು ಹಾಕಿ ಕಳಸನ ರೆಡಿ ಮಾಡಿಟ್ಕೊಳ್ಳಿ. ಅದಾದಮೇಲೆ ನೈವೇದ್ಯಕ್ಕೆ ಸಿಹಿ ಪಾಯಸ ಮಾಡಿ ಗೌರಿಗಿಡಿ. ಮತ್ತು ಇವಾಗ ಗೌರಿ ಬಾಗಿನ ಹೇಗೆ ಮಾಡಬೇಕಂತ ತಿಳಿಸ್ಕೊಡ್ತೀನಿ. ಅದಕ್ಕೆ ಹದಿನಾರು ಸಾಮಗ್ರಿಗಳು ಬೇಕಾಗುತ್ತೆ. ಇದು ಹದಿನಾರು ಸಾಮಗ್ರಿಗಳು ಏನನ್ನು ಹೇಳುತ್ತೆ ಅಂದರೆ ಹದಿನಾರು ಲಕ್ಷ್ಮಿಯರ ಸಂಕೇತ ಆಗಿರುತ್ತೆ ಈ ಹದಿನಾರು ಸಾಮಗ್ರಿಗಳು. ಸೊ ಇದನ್ನೆಲ್ಲ ನಾವು ಬಾಗಿನದಲ್ಲಿ ಹಾಕಬೇಕಾಗತ್ತೆ. ಆ ಹದಿನಾರು ಸಾಮಗ್ರಿಗಳು ಯಾವ್ಯಾವುದು ಅಂತ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಅರಿಶಿನ, ಕುಂಕುಮ, ಕನ್ನಡಿ, ಕಾಡಿಗೆ, ಕಪ್ಪು, ಅಕ್ಕಿ, ತೊಗರಿಬೇಳೆ, ಉದ್ದಿನಬೇಳೆ, ತೆಂಗಿನಕಾಯಿ, ಎಲೆ, ಅಡಿಕೆ, ಹಣ್ಣು. ಹಣ್ಣು ಯಾವುದಾದ್ರೂ ಆಗಿರ್ಬೋದು ಫ್ರೆಂಡ್ಸ್. ಒಂದು ಬೆಲ್ಲ, ಬ್ಲೌಸ್ ಪೀಸ್, ಹೆಸರುಬೇಳೆ, ಬಳೆ ಮತ್ತು ಮರ. ಇದಿಷ್ಟು ಹದಿನಾರು ಹದಿನೈದು ಸಾಮಗ್ರಿಗಳನ್ನ ಮರನೂ ಇನ್ಕ್ಲೂಡ್ ಮಾಡಿಕೊಂಡ್ರೆ ಹದಿನಾರು ಆಗುತ್ತೆ. ಆ ಮರದ ಒಳಗಡೆ ಇದಿಷ್ಟು ಸಾಮಗ್ರಿಗಳನ್ನ ಹಾಕಿ ಆ ಮರದಕ್ಕೆ ಅರಿಶಿನ ಕುಂಕುಮ ಹಚ್ಚಿ ಹೂ ಇಟ್ಟು ಗೌರಿ ಕಳಸದ ಮುಂದೆ ಇಟ್ಬಿಡಿ. ಇದಾದಮೇಲೆ ನಿಮಗೆ ಏನು ಇಚ್ಛೆ ಇದೆ, ಏನು ಸಂಕಲ್ಪ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀರಾ, ಅದನ್ನು ನಿಮ್ಮ ಎಡಗೈಯಲ್ಲಿ ಅಕ್ಷತೆನ ಇಟ್ಕೊಂಡು ಸಂಕಲ್ಪನ ಮಾಡ್ಕೊಳ್ಳಿ. ಸಂಕಲ್ಪ ಮಾಡ್ಕೊಂಡ ನಂತರ ನಾನು ಒಂದು ಮಂತ್ರನ ಹೇಳ್ತೀನಿ. ಆ ಮಂತ್ರನ ನೂರ ಎಂಟು ಸಾರಿ ಹೇಳಬೇಕಾಗತ್ತೆ. ಆ ಮಂತ್ರ ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಓಂ ಕ್ಲೀಂ ರೀಂ ಗೌಂ ಗೌರಿಯೈ ನಮಃ. ಓಂ ಕ್ಲೀಂ ರೀಂ ಗೌಂ ಗೌರಿಯೇ ನಮಃ. ಈ ಮನ್ ಈ ಮಂತ್ರನ ನೂರ ಎಂಟು ಬಾರಿ ಪಠನೆ ಮಾಡೋದ್ರಿಂದ ನಿಮ್ಮ ಸಕಲ ಇಷ್ಟಾರ್ಥಗಳು ಕೂಡ ನೆರವೇರುತ್ತೆ ಅಂತಲೇ ಹೇಳ್ಬೋದು. ಸೊ ಫ್ರೆಂಡ್ಸ್, ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಈ ರೀತಿ ಅನೇಕ ಪೂಜೆಗೆ ಸಂಬಂಧಿತ ವ್ಲಾಗ್ಸ್ ಬರುತ್ತೆ. ದಯವಿಟ್ಟು ನನ್ನ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you friends.